ಫ್ರೆಂಡ್ಸ್, Latha Aduge channel ನಿಮಗೆಲ್ಲರಿಗೂ ಸ್ವಾಗತ. ನಾನಿವತ್ತು ಕಡ್ಲೆ ಪುರಿ ಉಂಡೆನ ಮಾಡಿದ್ದೀನಿ. ನೋಡಿ ಯಾವ ಥರ ಬಂದಿದೆ ಅಂತ ಹೇಳಿಬಿಟ್ಟು. ಸರಿಯಾದ ಪಾಕ ತೆಗೆದು ಮಾಡಿದರೆ ನಮಗೆ ಒಂದು ಉಂಡೆನೂ ಸಹ ಕೆಡೋದಿಲ್ಲ. ಈ ಥರ ಪರ್ಫೆಕ್ಟಾಗಿ ಉಂಡೆ ಮಾಡೋದು ಹೇಗೆ ಅಂತ ಹೇಳಿ ನೋಡ್ಕೊಂಬರೋಣ ಬನ್ನಿ. ಅದಕ್ಕೂ ಮುಂಚೆ ನೀವಿನ್ನೂ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಸಬ್ಸ್ಕ್ರೈಬ್ ಆಗಿ, ವಿಡಿಯೋನ ಲೈಕ್ ಮಾಡಿ, ಶೇರ್ ಮಾಡಿ. ಹಾಗೆ ನೀವು ಸಹ ಈ ಥರ ಮಂಡಕ್ಕಿ ಉಂಡೆನ ಮಾಡಿಬಿಟ್ಟು ಹೇಗಿತ್ತು ಅಂತ ಹೇಳಿ ನಮಗೆ ಕಮೆಂಟ್ಸ್ ಮೂಲಕ ತಿಳಿಸಿ. ನಾನಿವತ್ತು ಕಡ್ಲೆ ಪುರಿ ಉಂಡೆನ ಮಾಡ್ತಾಯಿದ್ದೀನಿ. ಕಡ್ಲೆ ಪುರಿ ಉಂಡೆ ಮಾಡೋದಕ್ಕೆ ನಾನಿಲ್ಲಿ ಈ ಥರ ಬಟ್ಲಲ್ಲಿ ಒಂದು ಬಟ್ಲು ಬೆಲ್ಲನ ತೊಗೊಂಡಿದ್ದೀನಿ. ಬೆಲ್ಲನ ಜಬ್ಬಿಟ್ಟು ಪುಡಿ ಮಾಡಿ ಹಾಕ್ಕೊಳ್ಳಿ. ಹಾಗೆ ನಾನು ಅದಕ್ಕೆ ಒಂದು ಸ್ವಲ್ಪ ನೀರನ್ನು ಹಾಕ್ಕೊಳ್ತಾ ಇದ್ದೀನಿ. ನೀರನ್ನು ಇಲ್ಲಿ ನೀವು ಒಂದು ಟೀ ಕುಡಿಯೋ ಲೋಟದಲ್ಲಿ ಒಂದು ಅರ್ಧ ಲೋಟದಷ್ಟು ನೀರನ್ನು ಹಾಕ್ಕೊಳ್ಳಿ. ಇವಾಗ ಇದು ಪೂರ್ತಿ ಚೆನ್ನಾಗಿ ಕರಗಬೇಕು. ಹಾಗೆ ನಮಗೆ ಇದು ಪಾಕ ಬರಬೇಕು. ಅಲ್ಲಿವರೆಗೂ ಸಹ ಇದನ್ನ ಚೆನ್ನಾಗಿ ಮಿಕ್ಸ್ ಮಾಡ್ತಾಯಿರಿ. ಕಡಲೆಪುರಿ ಉಂಡೆನ ನಾವೆಲ್ಲ ಚಿಕ್ಕ ವಯಸ್ಸಲ್ಲಿ ಎಲ್ಲ ಇಷ್ಟಪಟ್ಟು ತಿಂತಾ ಇದ್ವಿ. ಇವಾಗಲೂ ಸಹ ಮಾಡಿಕೊಟ್ರೆ ಮಕ್ಕಳು ಅದನ್ನು ಇಷ್ಟಪಟ್ಟು ತಿಂತಾರೆ. ಅದಕ್ಕೋಸ್ಕರ ನಾನಿವತ್ತು ಕಡಲೆಪುರಿ ಉಂಡೆನ ಮಾಡ್ತಾಯಿದ್ದೀನಿ. ನಾನಿವಾಗ ಪಂಚಮಿ ಹಬ್ಬದ ಪ್ರಯುಕ್ತ ನಾನು ಗುಳ್ಗಿ ಉಂಡೆನ ಮಾಡಬೇಕಾಗಿತ್ತು. ಆದರೆ ನನಗೆ ಹೊರಗೋಗಿ ಗುಳ್ಗಿ ತರೋದಕ್ಕೆ ಆಗಿಲ್ಲ ಈ ಮಳೆಯ ಸಂಬಂಧ. ಅದಕ್ಕೋಸ್ಕರ ನಾನು ಮನೆಯಲ್ಲೇ ಇರುವಂತಹ ಕಡಲೆಪುರಿನ ಬಳಸ್ಬಿಟ್ಟು ಉಂಡೆನ ಮಾಡಿ ಮಾಡಿ ತೋರಿಸ್ತಾ ಇದ್ದೀನಿ. ನಾವು ಚೆನ್ನಾಗಿ ಪಾಕನ ಒಂದು ಹದ ತೆಗೆದು ಮಾಡಿದರೆ ಕಡಲೆಪುರಿ ಉಂಡೆ ತುಂಬ ಚೆನ್ನಾಗಿ ಬರುತ್ತೆ. ಪಾಕ ಕೆಡ್ತು ಅಂತ ಹೇಳಿದರೆ ನಮಗೆ ಇದು ಉಂಡೆ ಕಟ್ಟೋದಕ್ಕೆ ಬರೋದಿಲ್ಲ. ಹಾಗಾಗಿ ವಿಡಿಯೋನ ಸ್ಕಿಪ್ ಮಾಡದೆ ನೋಡಿ. ಇವಾಗ ಬೆಲ್ಲದ ಪಾಕ ಬಂದಿದ ಇಲ್ಲ ಅಂತ ಹೇಳಿಬಿಟ್ಟು ಚೆಕ್ ಮಾಡ್ಕೋಬೇಕು. ನಾನಿಲ್ಲಿ ಒಂದು ಬೌಲಲ್ಲಿ ನೀರನ್ನು ಹಾಕ್ಕೊಂಡಿದ್ದೀನಿ. ಇವಾಗ ನಾನು ಇಲ್ಲಿ ಬೆಲ್ಲದ ಪಾಕನ ತೆಗೆದುಬಿಟ್ಟು ಇಲ್ಲಿ ನೀರೊಳಗಡೆ ಹಾಕ್ಕೊಳ್ತಾ ಇದ್ದೀನಿ. ನಾನಿವಾಗ ಸ್ಟವನ್ನು ಆಫ್ ಮಾಡ್ಕೊಂಡಿದ್ದೀನಿ. ಇಲ್ಲಿ ನೋಡಿ, ನಮಗೆ ಈ ಥರ ಪಾಕ ಈ ಥರ ಬರಬೇಕು, ಗಟ್ಟಿಯಾಗಿ ಈ ಥರ ಪೌಲ್ಡ್ ಆಗಬೇಕು. ಇಲ್ಲಿ ಹಾಕಿದರೆ ಇದು ಈ ಥರ ಸೌಂಡ್ ಬರಬೇಕು. ಸೌಂಡ್ ಬಂತು ಅಂತ ಹೇಳಿದರೆ ನಮಗೆ ಆಗಿದೆ ಅಂತ ಹೇಳಿಬಿಟ್ಟು. ಇವಾಗ ನಾನು ಅದಕ್ಕೆ ಒಂದು ಟೇಬಲ್ ಸ್ಪೂನಷ್ಟು ತುಪ್ಪನ ಹಾಕ್ಕೊಳ್ತಾ ಇದ್ದೀನಿ. ತುಪ್ಪ ಹಾಕಿ ಒಂದು ಸ್ವಲ್ಪ ಚೆನ್ನಾಗಿ ಮಿಕ್ಸ್ ಮಾಡಿ. ಹಾಗೆ ನಾವು ಏನು ನಾಲ್ಕು ಬೌಲು ಕಡಲೆಪುರಿನ ತೊಗೊಂಡಿದ್ವಲ್ಲ, ಕಡಲೆಪುರಿನ ಹಾಕಿ ಬಾಣಲೀಲಿ ಚೆನ್ನಾಗಿ ಮಿಕ್ಸ್ ಮಾಡಿ. ಆದಷ್ಟು ಎಷ್ಟು ಬೇಗ ಆಗುತ್ತೋ ಅಷ್ಟು ಬೇಗ ಇದನ್ನು ಮಿಕ್ಸ್ ಮಾಡ್ಕೊಳ್ಳಿ. ಇಲ್ಲ ಅಂದರೆ ನಮಗೆ ಅದು ಉಂಡೆ ಕಟ್ಟೋದಕ್ಕೆ ಬರಲ್ಲ ಅಂತ ಹೇಳಿಬಿಟ್ಟು. ನಾವು ಇದನ್ನು ನಾರ್ಮಲ್ ಮಂಡಕ್ಕಿ ಯೂಸ್ ಮಾಡಿಬಿಟ್ಟು, ಇಲ್ಲ ಅಂತ ಹೇಳಿದರೆ ಏನು ಮೈಸೂರು ಮಂಡಕ್ಕಿ ಅಂತ ಹೇಳಿ ಗಟ್ಟಿ ಮಂಡಕ್ಕಿ ಸಿಗ್ತಾವಲ್ಲ, ಅದರಲ್ಲಿ ಕೂಡ ಮಾಡ್ಕೋಬೋದು. ಆದರೆ ಮಂಡಕ್ಕಿ ಸ್ವಲ್ಪ ಫ್ರೆಶ್ ಇರಬೇಕು, ಕುರು ಕುರು ಅಂತ ಹೇಳಿರಬೇಕು. ಇಲ್ಲ ಅಂತ ಹೇಳಿದರೆ ನೀವು ಬಿಸಿಲಿಗಾದರೂ ಇಟ್ಕೊಳ್ಳಿ, ಇಲ್ಲ ಮಳೆಗಾಲದಲ್ಲಿ ಬಿಸಿಲಿಗೆ ಇಟ್ಕೊಳ್ಳೋದಕ್ಕಾಗಲ್ಲ ಅಂತ ಹೇಳಿದರೆ ಸ್ವಲ್ಪ ಬಾಣಲೀಲಿ ಅದನ್ನು ಬೆಚ್ಚಗೆ ಮಾಡ್ಕೊಂಬಿಟ್ಟು ತಗೊಂಡ್ರು ನಮಗೆ ಅವು ಚೆನ್ನಾಗಿ ಬರ್ತವೆ. ಇವಾಗ ಚೆನ್ನಾಗಿ ಮಿಕ್ಸ್ ಮಾಡ್ಕೊಂಡಿದ್ದೀನಿ.
ಇವಾಗ ಇದನ್ನ ಉಂಡೆ ಕಟ್ಬಿಟ್ಟು ತೋರಿಸ್ತೀನಿ. ಸೊ ಇದನ್ನು ತಣ್ಣಗಾಗೋದಕ್ಕೆ ಬಿಡೋ ಹಾಗಿಲ್ಲ. ತಣ್ಣಗಾಗೋದಕ್ಕೆ ಬಿಟ್ಟರೆ ನಮಗೆ ಇದು ಉಂಡೆ ಕಟ್ಟೋದಕ್ಕೆ ಬರಲ್ಲ. ಬಿಸಿ ಇರುವಾಗಲೇ ಎರಡೂ ಕೈಗೂ ಸಹ ಈ ಥರ ನೀರನ್ನು ಹಚ್ಕೊಂಡ್ಬಿಟ್ಟು ನಿಮಗೆ ಯಾವ ಆಕಾರಕ್ಕೆ ಉಂಡೆ ಬೇಕಲ್ಲ ಆ ಆಕಾರಕ್ಕೆ ಉಂಡೆಗಳನ್ನಾಗಿ ಮಾಡ್ಕೊಳ್ಳಿ. ಬೆಲ್ಲದ ಪಾಕ ಸರಿ ಬಂತು ಅಂತ ಹೇಳಿದರೆ ನೋಡಿ ನಮಗೆ ಈಸಿಯಾಗಿ ಉಂಡೆಗಳು ಬರ್ತವೆ. ಬೆಲ್ಲದ ಪಾಕ ಸ್ವಲ್ಪ ಕೆಡ್ತು ಅಂತ ಹೇಳಿದರೆ ನಮಗೆ ಇವು ಉಂಡೆಗಳನ್ನು ಕಟ್ಟೋದಕ್ಕೆ ಬರೋದಿಲ್ಲ. ನೋಡಿಲ್ಲಿ ನಾನು ಈ ಥರ ಉಂಡೆಗಳನ್ನಾಗಿ ಮಾಡ್ಕೊಳ್ತೀನಿ.